ಓಕೆ ಸರ್, ಪರ್ಸ್ನಲಿ ಆ ಸಂದರ್ಭದಲ್ಲಿ ನಮ್ಗಳಿಗೂ ಕೂಡ ಒಂದಷ್ಟು ಜನ ಕಾಲ್ ಮಾಡಿ ಇದೆಲ್ಲ ಏನು ಗಿಮಿಕಾ, ಏನಾದ್ರು ಪ್ರಮೋಷನ್ ಮಾಡೋದಕ್ಕೆ ಗಿಮಿಕ್ ಆಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಗಳು, ಪೋಸ್ಟ್ಗಳು, ಆಗ ನಾವುಗಳು ಧ್ವನಿ ಎತ್ತಿ ನಮ್ಮ ನಮ್ಮ ಪರ್ಸ್ನಲ್ ಅಕೌಂಟ್ಗಳಲ್ಲಿ ಹಾಕ್ಕೊಂಡ್ವಿ. ಈ ಥರನೂ ಮನಸ್ಥಿತಿಗಳಿದೆಯಾ ನಿಮಗೆ? ಸಾವು ಗೆದ್ದು ಬಂದಿದ್ದಾರೆ ಅನ್ನೋದನ್ನು ನಾವು ಖುಷಿ ಪಡೋದು ಬಿಟ್ಟು ಅದರಲ್ಲೂ ನೀವು ತಪ್ಪ ಮೊಸರಲ್ಲೂ ಕೂಡ ಕಲ್ಲು ಹುಡುಕೋದಕ್ಕೆ ಹೊರಟಿದ್ದೀರಲ್ಲ ಅನ್ನೋ ಥರ ನಾವು ಕೂಡ ಮಾತನಾಡಿದ್ದಿದೆ. ಸೊ ಆಗ ಈ ಥರ ನೆಗೆಟಿವ್ ಮಾತಾಡಿದವ್ರಿಗೆಲ್ಲ ಏನು ಹೇಳ್ತೀರಾ ಸರ್? ಸಾವನ್ನು ಕೂಡ ಯಾರಾದರೂ ಪ್ರಮೋಷನ್ಗೆ ಬಳಸ್ತಾರಾ? ಈ ಥರ ಯೋಚನೆ ಮಾಡುವಂಥ ಮನಸ್ಥಿತಿಗಳಿಗೆ ನಿಮ್ಮ ಕಡೆಯಿಂದ ಖಡಕ್ಕಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಆ್ಯಂಡ್ ಅದು ನಿಮ್ಗೆ ಅಗತ್ಯನೂ ಕೂಡ ಇಲ್ಲ ಆ ರೀತಿ ಪಬ್ಲಿಸಿಟಿ.
ಅದೇ ಈಗ ಎಲ್ಲ ಥರ ಜನ ಇರ್ತಾರೆ ಅಲ್ವಾ? ಈಗ ಕೆಲವ್ರಿಗೆ ಆ ಥರದ್ದೊಂದು ಮನಸ್ಥಿತಿ ಇರುತ್ತೆ, ಅವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಬಟ್ ಇದರಲ್ಲಿ ನಿಜಾಂಶ ಯಾರು ಇದ್ದರು, ಯಾರು ಈವನ್ ಪೈಲಟೇ, ಆಮೇಲೆ ಪೇಪರ್ಗಳಲ್ಲಿ ಬಂದಿದೆ ಈ ಥರದ್ದೊಂದು ಆಯಿತು ಅಂತ ಅಲ್ವಾ? ಅದಕ್ಕೆ ನಾವು ಬೇರೆಯವ್ರಿಗೆ ಅದನ್ನು ಉದಾಹರಣೆ ಕೊಡೋ ಅವಶ್ಯಕತೆಯೂ ಇಲ್ಲ, ಯಾಕಂದರೆ it is a fact.
ಹೌದು ಹೌದು.
ಆಮೇಲೆ ಬದುಕಿ ಬಂದಿರೋದೇ ಹೆಚ್ಚು ಅಂತ ಇದ್ದಾಗ ನಮಗೆ ನಾವು ಅದಕ್ಕೆ ವಿಶ್ಲೇಷಣೆ ಕೊಡೋಂಥ ಅವಶ್ಯಕತೆ ಅಗತ್ಯ ನಮಗಿರಲಿಲ್ಲ. ಬಟ್ ಆದರೂ ನಾನೊಬ್ಬ ಇಲ್ಲಿರೋದ್ರಿಂದ ನನಗೆ ಬಂದು ಮಾತಾಡಿಸ್ಬೇಕು ಅನ್ನೋ ಥರ ಏನೋ ಮಾಧ್ಯಮದವರು ನನಗೆ ಬಂದು ಈ ಥರ ಏನು ಘಟನೆ ಆಯಿತು ಅಂತ ಕೇಳಿದಾಗ, ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಒಬ್ಬ ಪ್ರೊಡ್ಯೂಸರ್ ಆದವನು ನಾನು ಮಾಹಿತಿ ಕೊಡಬೇಕಾಗಿರೋದು ನನ್ನ ಧರ್ಮ, ಕರ್ತವ್ಯ ಕೂಡ. ಸೊ ಹಾಗಾಗಿ ನಾನು ಅದನ್ನು ಅವತ್ತು ಕೊಟ್ಟೆ. ಅದನ್ನು ನಾನು ಪಬ್ಲಿಸಿಟಿಗೋಸ್ಕರ ಯೂಸ್ ಮಾಡ್ತಿದ್ದೀನಿ, ಇಲ್ಲ ಪಬ್ಲಿಸಿಟಿಗೋಸ್ಕರ ಮಾಡ್ತಾಯಿದ್ದೀನಿ ಅಂತ ಜನ ಮಾತಾಡೋದಾದರೆ ಅಂಥವ್ರಿಗೆ ನನ್ನ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಂಥ ವಿಚಾರದಲ್ಲಿ ಸುಳ್ಳು ಹೇಳಿದ್ರೆ ಇಲ್ಲ ಪಬ್ಲಿಸಿಟಿ ತೊಗೊಳಕ್ಕೆ ಹೋದರೆ ವಾಸ್ತವ ಏನಿದೆ ಅನ್ನೋದು ಜನಕ್ಕೆ ಗೊತ್ತಿರುತ್ತೆ.
ಹೌದು
ಯಾಕಂದರೆ ಪೇಪರಲ್ಲಿ ಬಂದಿದೆ, ಆಯಿತಾ? ಅದನ್ನು ಶೇರ್ ಮಾಡಿದ್ದಾರೆ ತುಂಬ ಜನ.
ಹೌದು.
ಅದೇ ಫ್ಲೈಟಲ್ಲಿರೋರು ಇನ್ಸ್ಟಾನಲ್ಲಿ ಮತ್ತು ಅವರುಗಳ ಅಕೌಂಟ್ಗಳಲ್ಲೆಲ್ಲ ಅದನ್ನು ಎಲ್ಲರೂ ಶೇರ್ ಮಾಡಿದ್ದಾರೆ. ಅದನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು ಸರ್.
ಸೊ ವಾಸ್ತವ ಇರೋದು ನಾನು ಅದನ್ನು ಹಂಚ್ಕೋಬೇಕಾಗಿತ್ತು, ತಿಳಿಸ್ಬೇಕಾಗಿತ್ತು. ಯಾಕಂದರೆ ಬೇರೆ ಥರದ್ದು ಇದು ಹೋಗಬಾರ್ದು. ಏನು ನಡೆದಿದೆ, ಎಲ್ಲ ಸೇಫ್ ಆಗಿದ್ದಾರೆ ಅನ್ನೋದು ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಒಂದು ನಾನು ಫೋನ್ ಮಾಡಿ ಮಾತಾಡ್ಸಿದ್ದೀನಿ. ಯಾರಿಗೂ ಎಲ್ಲ ಏನೂ ಆಗಿಲ್ಲ, ಎಲ್ಲ ಆರಾಮಾಗಿದ್ದಾರೆ, ನಾವೆಲ್ಲ ಕೇರ್ ತೊಗೊತೀವಿ, ಹೆದರ್ಕೋಬೇಡಿ, ಎಲ್ರಿಗೂ ಪರ್ಸ್ನಲಾಗಿ ಫೋನ್ ಮಾಡಿ ಮಾತಾಡಿದ್ದೀನಿ ನಾನು. ಕಾರಣ ಹಂಗೇ ನಾನು ಮೀಡಿಯಾಗೂ ಮಾತಾಡಿದ್ದೀನಿ.
ಹೌದು
ಸೊ ಎರಡೂ ಇಂಪಾರ್ಟೆಂಟು. ಅಂದರೆ ನಾನು ಅಡ್ರೆಸ್ ಮಾಡಲೇಬೇಕಾಗಿತ್ತು, ನಾನು ಹೇಳಿದೆ.
ಹೌದು ಸರ್. ಹೌದು ಸರ್.